ಏಷ್ಯಾ ಖಂಡದಲ್ಲಿಯೇ ಅತಿ ಹೆಚ್ಚು ಟ್ರಾಕ್ಟರ್ ಹಾಗೂ ಬಿಡಿ ಭಾಗಗಳ ಬಳಕೆಯ ಪ್ರದೇಶದ ಖ್ಯಾತಿಯ ಹಾಗೂ ಕಲ್ಯಾಣ ಕರ್ನಾಟಕ ಭಾಗದಲ್ಲಿಯೇ ಅತಿ ದೊಡ್ಡ ತಾಲೂಕೆಂದೇ ಹೆಸರಾದ ಸಿಂಧನೂರು ತಾಲೂಕಿನ ಜನರ ಬಹುದಿನಗಳ ಕನಸು ನನಸಾಗಿದ್ದು ಸೆಪ್ಟೆಂಬರ್ 27ರಂದು. ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಬಾಗಿಲು ತೆಗೆಯುತ್ತಿದ್ದಂತೆ ಸೇರಿದ್ದ ತಾಲೂಕಿನ ಜನರ ಮೊಗದಲ್ಲಿ ಸಂತಸ ಕಂಡುಬಂದಿತು. ಉದ್ಘಾಟನೆ ಹಿನ್ನೆಲೆಯಲ್ಲಿ ಆಸ್ಪತ್ರೆಯ ಕಟ್ಟಡವನ್ನು ತಳಿರು ತೋರಣಗಳಿಂದ ಸಿಂಗರಿಸಲಾಗಿತ್ತು. ದೀಪಾಲಂಕಾರದಿಂದ ಶೃಂಗಾರಗೊಳಿಸಿ ಸುಂದರವಾಗಿ ಅಲಂಕರಿಸಲಾಗಿತ್ತು. ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಶರಣುಪ್ರಕಾಶ್ ಪಾಟೀಲ್ ಅವರು ಸೆಪ್ಟೆಂಬರ್ 27ರಂದು ನಗರದ ಸತ್ಯ ಗಾರ್ಡನ್ನಲ್ಲಿ ಕಟ್ಟಡದ ಲೋಕಾರ್ಪಣೆ ಸಮಾರಂಭಕ್ಕೆ ದೀಪ ಬೆಳಗಿಸುತ್ತಿದ್ದಂತೆ ನೆರೆದಿದ್ದ ಸಿಂಧನೂರು, ಮಸ್ಕಿ, ಲಿಂಗಸೂರು ತಾಲೂಕಿನ ಮತ್ತು ತುರ್ವಿಹಾಳ್, ಪೋತ್ನಾಳ್ ಸೇರಿದಂತೆ ನಾನಾ ಹೋಬಳಿಯ ಜನರು ಸಂತೋಷ ವ್ಯಕ್ತಪಡಿಸಿದರು. ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಈ ಮೊದಲು ಸರ್ಕಾರವು 2022ರಲ್ಲಿ 12 ಕೋಟಿ ವೆಚ್ಚದಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ಕಟ್ಟಡಕ್ಕೆ ಆದೇಶ ಮಾಡಿತ್ತು. ಬಳಿಕ ತಾವು ಹೆಚ್ಚುವರಿ 3 ಕೋಟಿ ರೂಪಾಯಿ ಅನುದಾನ ಮಂಜೂರಾತಿಗೆ ಪ್ರಯತ್ನಿಸಿ 15 ಕೋಟಿ ವೆಚ್ಚದಲ್ಲಿ ಸಿಂಧನೂರು ನಗರದಲ್ಲಿ ನೂತನ ಕಟ್ಟಡವು ಲೋಕಾರ್ಪಣೆಯಾಗಿರುವುದು ತಮಗೆ ಸಂತಸವನ್ನುಂಟು ಮಾಡಿದೆ ಎಂದು ತಿಳಿಸಿದರು. ಸಮಾರಂಭದಲ್ಲಿ ಶಾಸಕರಾದ ಆರ್ ಬಸನಗೌಡ ತುರ್ವಿಹಾಳ್, ವಿಧಾನ ಪರಿಷತ್ ಶಾಸಕರಾದ ಎ ವಸಂತಕುಮಾರ್, ಶರಣಗೌಡ ಪಾಟೀಲ್ ಬಯ್ಯಾಪುರ್, ಬಸನಗೌಡ ಬಾದರ್ಲಿ, ಮಂಜುಳಾ ಪ್ರಭುರಾಜ್, ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಪಾಮಯ್ಯ ಮುರಾರಿ, ಸಿಂಧನೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ವೆಂಕನಗೌಡ ಬಾಬುಗೌಡ ಬಾದರ್ಲಿ, ಬಸವರಾಜ್ ಪಾಟೀಲ್ ಇಟಗಿ, ಜಿಲ್ಲಾಧಿಕಾರಿಗಳಾದ ನಿತೀಶ್ ಕೆ, ಜಿಲ್ಲಾ ಪಂಚಾಯಿತಿ ಸಿಇಒ ಈಶ್ವರ್ ಕಾಂದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪುಟ್ಟಮಾದಯ್ಯ ಎಂ ಸೇರಿದಂತೆ ಇತರರು ಇದ್ದರು. ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ ಸ್ವಾಗತಿಸಿದರು. ಪ್ರಾಚಾರ್ಯ ಡಾಕ್ಟರ್ ಶಿವರಾಜ್ ನಿರೂಪಿಸಿದರು. ಡಿವೈಎಸ್ಪಿ ಬಿಎಸ್ ತಳವಾರ್ ನೇತೃತ್ವದಲ್ಲಿ ಪೊಲೀಸ್ ಬಿಗಿ ಭದ್ರತೆ ಕಲ್ಪಿಸಲಾಗಿತ್ತು.
ಕೋಟಿ ರೂಪಾಯಿ ಅಂದಾಜು ಅನುದಾನವನ್ನು ಕೂಡ ಕೊಟ್ಟು ಆ ಕೆಲಸಗಳನ್ನು ಟೆಂಡರ್ ಕರೆದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರಲ್ಲಿ ಇನ್ನೂ ಒಂದು ಅತಿ ಮುಖ್ಯವಾಗಿರ್ತಕ್ಕಂಥದ್ದು ಪಾಪಯ್ಯ ಕೆನಾಲ್. ಅದು 1 ಕಿಲೋಮೀಟರ್ ಉದ್ದ ಇದೆ. ಗುಡ್ಡದ ಮಧ್ಯದಲ್ಲಿ ಸುರಂಗ ಹಾಕಿ ಸುಮಾರು 1 ಕಿಲೋಮೀಟರ್ 4700 ಕ್ಯೂಸೆಕ್ ನೀರು ಬರ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಇವತ್ತದು 3600 ಕ್ಯೂಸೆಕ್ ಮಾತ್ರ ನೀರು ಹರಿದು ಹೊರಗೆ ಬರ್ತದೆ. ಅದು ವೈಡನಿಂಗ್ ಮಾಡಬೇಕಾಗಿದೆ. ಈಗ ಅವ್ರ ಇಲಾಖೆದವರು ಪ್ರಸ್ತಾವನೆಗಳನ್ನ, 2 ಪ್ರಸ್ತಾವನೆಗಳಿದ್ದಾವೆ. ಒಂದು 90 ಕೋಟಿ ರೂಪಾಯಿ ವೈಡನಿಂಗ್ ಮಾಡೋದಕ್ಕೆ, ಒಂದು 250 ಕೋಟಿ ರೂಪಾಯಿ ಬೈಪಾಸ್ ಕೆನಾಲ್ ಮಾಡಿ ಹೊರಗಡೆಯಿಂದ ತಗೊಂಡು ಹೋಗೋದಕ್ಕೆ ಒಂದಿದ್ದಾವೆ. ದಯವಿಟ್ಟು 90 ಕೋಟಿ ರೂಪಾಯಿಗೆ ಅದಕ್ಕೆ ಮಂಜೂರಾತಿ ಕೊಡಿಸ್ತಕ್ಕಂಥ ಕೆಲಸವನ್ನು ಕೂಡ ತಮ್ಮಿಂದ ಆಗಿ ಅದು ವೈಡನಿಂಗ್ ಮಾಡಿಬಿಟ್ರೆ ಟೇಲ್ ಎಂಡಲ್ಲಿ ಒಂದು 500 ಕ್ಯೂಸೆಕ್ ಹೆಚ್ಚು ನೀರು ಬರ್ತವೆ. ಆವಾಗ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕ ಮತ್ತು ರಾಯಚೂರು ತಾಲೂಕ ಗ್ರಾಮೀಣ ಪ್ರದೇಶಕ್ಕೆ ನೀರಿನ ಅನುಕೂಲ ಆಗುತ್ತೆ. ಯಾಕಂದ್ರೆ ಫ್ರೀ ಬೋರ್ಡ್ ಬಹಳಷ್ಟಿದೆ. ಇನ್ನೂ ನಾವು 700 ಕ್ಯೂಸೆಕ್ ಹೆಚ್ಚಿಗೆ ಮೇನ್ ಕೆನಾಲ್ ಇಳಿಬೋದು, ಅಷ್ಟು ಫ್ರೀ ಬೋರ್ಡ್ ಇದೆ. ಇದನ್ನ ವೈಡನಿಂಗ್ ಈ ಸಮಯದಲ್ಲೇ ಮಾಡ್ತಾರೆ. ಈಗ ಒಂದು 6 ತಿಂಗಳು ಈ ಮೇನ್ ಕೆನಾಲ್ ವರ್ಕ್ಗಳು ಸ್ಟಾರ್ಟ್ ಆಗಿ ಟೆಂಡರ್ ಕರೀತಾರೆ. ಆ ಟೆಂಡರ್ ಕರ್ತಕ್ಕಂಥ ಸಂದರ್ಭದಲ್ಲಿ ಇನ್ನೊಂದು ಮನವಿ ಮಾಡ್ತಾನೆ, ಒಂದೊಂದು ಪ್ಯಾಕೇಜ್ಗಳು ಮಾಡಿ ಎಲ್ಲವನ್ನ ಸೇರಿಸಿ ಕ್ಲಬ್ ಮಾಡ್ಸಕ್ ಹೋಗಬೇಡಿ ದಯವಿಟ್ಟು. ಯಾಕಂದ್ರೆ ಕೇವಲ ನಮಗೆ ಸಿಗೋದು 6ರಿಂದ 7 ತಿಂಗಳು ಮಾತ್ರ. ಅದರಲ್ಲಿ 33 ಸೆಟರ್ಸ್ಗಳು ಕೆಲಸಗಳಾಗಬೇಕು, ದುರಸ್ತಿ ಮಾಡಿ ಹೊಸ ಸೆಟರ್ಸ್ ಕುಂದಿರ್ಸ್ಬೇಕು. ಮತ್ತು 7-8 ತಿಂಗಳ ಅವಧಿಯಲ್ಲಿ ಇವೆಲ್ಲವೂ ಸಿಡಿಗಳು, ಅಕ್ವಿಡೇಟ್ಸ್ಗಳು, ಸಿಡಿಗಳು, ಡ್ರಾಪ್ಸ್ಗಳು, ಸೆಟರ್ಸ್ಗಳು, ಎಸ್ಕೇಪ್ಗಳು, ಇವೆಲ್ಲ ಕೆಲಸಗಳು ಕೂಡ ಆಗಬೇಕಾಗಿದೆ. ದಯವಿಟ್ಟು ಇದನ್ನು ಸಿಂಗಲ್ ಸಿಂಗಲ್ ಪ್ಯಾಕೇಜ್ ಮಾಡಿದರೆ ಕೆಲಸ ಬೇಕು ಮುಗೀತು. ಒಬ್ಬರೇ ಕಾಂಟ್ರಾಕ್ಟರ್ ಮಾಡಿ ಪ್ಯಾಕೇಜ್ ಮಾಡಿ ಕೊಟ್ಬಿಟ್ರೆ ಸುಮಾರು ಒಂದು 2 ತಿಂಗಳು ಲೇಟ್ ಆಗಿಬಿಡ್ತದೆ, ಮತ್ತೆ ಒಂದು ಬೆಳೆ ಎಲ್ಲ ಹೋಗ್ತೈತೆ. ಅದಕ್ಕೆ ದಯವಿಟ್ಟು ಅವಕಾಶ ಕೊಡಬಾರ್ದು ಎಂಬ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇದಕ್ಕೂ ಕೂಡ ಹೆಚ್ಚಿನ ಗಮನ ಹರಿಸಬೇಕು. ಯಾಕಂದ್ರೆ ತಾವು ಜಿಲ್ಲಾ ಉಸ್ತುವಾರಿ.
ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಆಗ್ತಾ ಇದೆ. ಇದು ಬಹಳ ಸಂತೋಷದ ವಿಷಯ. ಯಾಕೆಂತ ಹೇಳಿದ್ರೆ, ನಮ್ಮ ಸರ್ಕಾರ ಬಂದ ಮೇಲೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಆದಮೇಲೆ ಬಹುಶಃ ಯಾವ ಒಂದು ಮಾತುಗಳನ್ನ, ಆಶ್ವಾಸನೆಗಳನ್ನ ಕೊಟ್ಟಿದ್ರು, ಅದೆಲ್ಲವನ್ನು ಕೂಡ ಚಾಚೂ ತಪ್ಪದೆ ಅನುಷ್ಠಾನ ಮಾಡ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಅಂತ ಹೇಳಿದ್ರೆ ಅದು ನಮ್ಮ ಸಿದ್ದರಾಮಯ್ಯ ಸರ್ ಅಂತ ಹೇಳೋದಕ್ಕೆ ನನಗೆ ಬಹಳ ಹೆಮ್ಮೆ ಆಗ್ತದೆ. ಚುನಾವಣೆ ಪೂರ್ವದಲ್ಲಿ ನಾವು ಏನು ಈ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದ್ದು, ನಾವು ಅಧಿಕಾರಕ್ಕೆ ಬಂದ ಮೇಲೆ ಮಾಡ್ತೀವಿ ಅಂತ ಹೇಳಿ ಭರವಸೆ ಅಷ್ಟೇ ಇದು. ಇಡೀ ಆವಾಗ ಬಿಜೆಪಿಯವರು ಮತ್ತು ವಿರೋಧ ಪಕ್ಷದವರೆಲ್ಲರೂ ನಮ್ಮನ್ನ ಟೀಕೆ ಮಾಡಿದ್ರು. ಆದರೆ ಸರ್ಕಾರ ರಚನೆ ಆದ ನಂತರ ತಮ್ಮೆಲ್ಲರ ಆಶೀರ್ವಾದದಿಂದ ಅಭೂತಪೂರ್ವವಾದಂತಹ ಬಹುಮತ ಕಾಂಗ್ರೆಸ್ ಪಕ್ಷಕ್ಕೆ ಸಿಕ್ಕಿರ್ತಕ್ಕಂಥದ್ದು, ಆಶೀರ್ವಾದ ಸಿಕ್ಕಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಅದನ್ನು ಯಾರು ಕೂಡ ಮರೆಯಕ್ಕೆ ಸಾಧ್ಯ ಇಲ್ಲ. ಅಷ್ಟು ದೊಡ್ಡ ಆಶೀರ್ವಾದವನ್ನು ತಾವೆಲ್ಲ ನಮಗೆ ಮಾಡಿದ್ದೀರಿ. ಸರ್ಕಾರ ರಚನೆ ಆದ ನಂತರ ನಮ್ಮ ಮುಖ್ಯಮಂತ್ರಿಯವರು ಪ್ರಥಮ ಸಚಿವ ಸಂಪುಟದ ಸಭೆಯಲ್ಲೇ ಈ ಒಂದು ಪಂಚ ಗ್ಯಾರಂಟಿಗಳನ್ನ ಅನುಷ್ಠಾನ ನಾವು ಮಾಡಬೇಕಾಗ್ತದೆ, ನಾವು ಮಾತು ಕೊಟ್ಟಿದ್ದೇವೆ ಅಂತ ಹೇಳಿದ್ರು. ನಾವೆಲ್ಲ ಸ್ವಲ್ಪ ಹಿಂದೆ ಮುಂದೆ ನೋಡುದು, ಯಾಕೆಂತ ಹೇಳಿದ್ರೆ ಇದಷ್ಟು ಸುಲಭ ಅಲ್ಲ. ಇದಕ್ಕೆ ಅಗತ್ಯ ಇರುವಂತಹ ಆರ್ಥಿಕ ಒಂದು ನೆರವು ಏನಿದೆ, ಅಗತ್ಯ ಒಂದು ಆರ್ಥಿಕ ಒಂದು ಅವಶ್ಯಕತೆ ಏನಿದೆ, ಬಹಳ ದೊಡ್ಡ ಮಟ್ಟದ ಒಂದು ಮೊತ್ತ ಇದೆ. ಆದ್ರಿಂದ ಇದನ್ನ ಏಕಕಾಲದಲ್ಲಿ ನಾವು ಶುರು ಮಾಡಿದ್ರೆ ಹೇಗೆ ಇದು ಅನುಷ್ಠಾನ ಮಾಡೋಕ್ಕಾಗ್ತದೆ? ಮತ್ತು ಅದರಲ್ಲೂ ಕೂಡ ನಮ್ಮ ಆರ್ಥಿಕ ಒಂದು ಜವಾಬ್ದಾರಿ ಅಥವಾ ಒಂದು ಸಮಸ್ಯೆಗೆ ಹೆಚ್ಚು ಆಗುವ ಸಾಧ್ಯತೆ ಇದೆ.
ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ನೌಕರಿ ಸಿಗ್ತದೆ. ಯಾಕೆ ಸಿಗ್ತದೆ ಅಂತಂದರೆ ಅದರಲ್ಲಿ ಒಂದು ವಿಶೇಷತೆ ಇದೆ. ನಾವು ಇಲ್ಲಿ 3 ಕೋರ್ಸಸನ್ನು ಪ್ರಾರಂಭ ಮಾಡಬೇಕು ಅಂತ ಇಲ್ಲಿ ನಾವು ಉದ್ದೇಶ ಇಟ್ಕೊಂಡಿದ್ದೀವಿ. Tool and die making, mechatronics ಮತ್ತು ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್. ಸದ್ಯಕ್ಕೆ ಅದರಲ್ಲಿ ಇನ್ನೂ 6 ಕೋರ್ಸಸ್ ಇದೆ, ಅದು ಮುಂದೆ ಹಂತ ಹಂತವಾಗಿ ಮಾಡ್ತೀನಿ. Artificial intelligence and machine learning ಕೂಡ ಇದೆ. ಇನ್ನೂ ಒಂದು 6 ಕೋರ್ಸಲ್ಲಿ ಈ 3 ಕೋರ್ಸಸನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ನಮ್ಮ ರಾಜ್ಯದಲ್ಲಿ ನಾನು ಕೌಶಲ್ಯಾಭಿವೃದ್ಧಿ ಸಚಿವನಾದ ಮೇಲೆ ನಾನು ಭಾಳ ಇದನ್ನು ಪರಿಶೀಲನೆ ಮಾಡಿ ನೋಡಿದಾಗ ನಮ್ಮ ರಾಜ್ಯದಲ್ಲಿ 270 ITI ಕಾಲೇಜ್ಗಳಿವೆ, ಸರ್ಕಾರಿ ITI college, 190 aided ITI colleges ಇವೆ ಮತ್ತು ಸುಮಾರು 800ಕ್ಕಿಂತ ಜಾಸ್ತಿ ಖಾಸಗಿ ITI ಕಾಲೇಜ್ಗಳಿವೆ. ನಮ್ಮ ITI ಕಾಲೇಜಲ್ಲಿ ಓದ್ತಕ್ಕಂಥ ಮಕ್ಕಳು ಪ್ಲೇಸ್ಮೆಂಟನ್ನು ನೋಡಿದ್ವಿ ನಾವು. ಯಾಕಂದರೆ ಔಟ್ಕಮ್ is very important. ಯಾವಾಗ ನಾವು ಯಾವುದೇ ಶಿಕ್ಷಣ ನಮ್ಮ ಮಕ್ಕಳಿಗೆ ನಾವು ಕೊಡ್ತೀವಿ, ಅದಾದಮೇಲೆ ಅದರ ಉಪಯೋಗ ಏನಾಗ್ತಾ ಇದೆ ಅನ್ನೋದು ಭಾಳ ಮುಖ್ಯ, ಔಟ್ಪುಟ್ ಭಾಳ ಮುಖ್ಯ. ಹಾಗಾಗಿ ಅದನ್ನು ನಾನು ಅನಲೈಸ್ ಮಾಡಿದಾಗ ITIದಲ್ಲಿ ಓದ್ತಕ್ಕಂಥವ್ರಿಗೆ ಸುಮಾರು 40% ಇಲಾಖೆಯಲ್ಲಿ KGTTI ಅಂತಿದೆ, ಅಂದರೆ ಕರ್ನಾಟಕ ಮತ್ತು ಜರ್ಮನ್ ಒಪ್ಪಂದ ಮಾಡಿಕೊಂಡಿರ್ತಕ್ಕಂಥ ಒಂದು 6 ಸಂಸ್ಥೆಗಳಿವೆ, 2 ಉಪಸಂಸ್ಥೆಗಳಿವೆ, 8 ಸಂಸ್ಥೆಗಳಿವೆ. ಅದರಲ್ಲಿ ಶಾರ್ಟ್ ಟರ್ಮ್ ಟ್ರೈನಿಂಗ್ ಅನ್ನು ಕೊಡ್ತೀವಿ ನಾವು. GTTCಯಲ್ಲಿ ಶಾರ್ಟ್ ಟರ್ಮ್ ಇದೆ, ಲಾಂಗ್ ಟರ್ಮ್ ಇದೆ. KGTTIಯಲ್ಲಿ ಶಾರ್ಟ್ ಟರ್ಮ್ ಟ್ರೈನಿಂಗ್ ತೆಗೆದುಕೊಂಡವರಿಗೆ ಸುಮಾರು 60% ನೌಕರಿ ಸಿಗ್ತಾ ಇದೆ. ಮತ್ತು ನಮ್ಮ GTTC ನಾನು ತೆಗೆದುಕೊಂಡಾಗ 33 ಕಾಲೇಜ್ಗಳಿತ್ತು, ಈಗ ನಾವು 5 ಹೆಚ್ಚು ಮಾಡಿದ್ದೀವಿ.
S news, ಇದು ನಿಮ್ಮ ಧ್ವನಿ.